ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಮೊದಲಿಗೆ ನಾವು ಶಾರದೀಯ ನವರಾತ್ರಿಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಶಾರದೀಯ ನವರಾತ್ರಿ ಎಂದರೆ ಆಶ್ವಯುಜ ಶುಕ್ಲ ಪ್ರತಿಪದೆಯಿಂದ ಆಶ್ವಯುಜ ಶುಕ್ಲ ನವಮಿಯವರೆಗಿನ ಒಂಬತ್ತು ದಿನಗಳ ಕಾಲಾವಧಿ. ನವರಾತ್ರಿಯು ಒಂದು ವ್ರತವಾಗಿದೆ. ಅಂದರೆ ಒಂದು ವಿಶಿಷ್ಟ ದೇವತೆಯ ಕೃಪೆಯನ್ನು ಸಂಪಾದಿಸಲು ಪಾಲಿಸಬೇಕಾದಂತಹ ಒಂದು ವಿಶಿಷ್ಟ ನೇಮಧರ್ಮ. ಶ್ರೀ ದುರ್ಗಾದೇವಿಯ ಅಂದರೆ ಶಕ್ತಿಯ ಉಪಾಸನೆಯನ್ನು ಅನೇಕ ಕುಲಗಳಲ್ಲಿ ಕುಲಧರ್ಮವೆಂದು ತಲೆತಲಾಂತರವಾಗಿ ಪಾಲಿಸಲಾಗುತ್ತದೆ. ಆದುದರಿಂದ ಬನ್ನಿ ಮೊದಲಿಗೆ ತಿಳಿದುಕೊಳ್ಳೋಣ, ಅಧ್ಯಾತ್ಮಶಾಸ್ತ್ರದ ದೃಷ್ಟಿಯಿಂದ ಶಕ್ತಿ ಎಂದರೇನು? ಪ್ರತಿಯೊಂದು ಪದಾರ್ಥದಲ್ಲಿ ಏನಾದರೊಂದು ಕಾರ್ಯ ಮಾಡಲು ಉಪಯೋಗಿ ಮತ್ತು ಆ ಪದಾರ್ಥದಿಂದ ಬೇರ್ಪಡಿಸಲಾಗದಂತಹ ಒಂದು ವಿಶೇಷ ಧರ್ಮಕ್ಕೆ ಶಕ್ತಿ ಎಂದು ಹೇಳುತ್ತಾರೆ. ಉದಾಹರಣೆಗೆ ದಹಿಸುವುದು ಅಗ್ನಿಯ ಶಕ್ತಿಯಾಗಿದೆ. ಈ ಬ್ರಹ್ಮಾಂಡದಲ್ಲಿ ಪದಾರ್ಥಗಳು ಅನಂತವಾಗಿವೆ, ಆದುದರಿಂದ ಶಕ್ತಿಯೂ ಅನಂತವಾಗಿದೆ. ಈ ಸೃಷ್ಟಿಯ ನಿರ್ಮಿತಿ, ಅದರ ಪಾಲನೆ ಪೋಷಣೆ, ಸಂಹಾರ ಇವುಗಳಿಗೆ ಸಂಬಂಧಿಸಿದಂತಹ ಕಾರ್ಯ ಶಕ್ತಿಯಿಂದಲೇ ಆಗುತ್ತದೆ. ಇದಕ್ಕೆ ದೇವಿ ಎಂದು ಸಂಬೋಧಿಸಲಾಗಿದೆ. ಶ್ರದ್ಧೆಯಿಂದಲೇ ಅವಳ ಅನುಭೂತಿಯನ್ನು ನಾವು ಪಡೆಯಬಹುದು. ಮಾರ್ಕಂಡೇಯ ಪುರಾಣದಲ್ಲಿ ಅವಳನ್ನು ಹೀಗೆ ಸಂಬೋಧಿಸಲಾಗಿದೆ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಅಂದರೆ ಎಲ್ಲ ಪ್ರಾಣಿ ಮಾತ್ರರಲ್ಲಿ ಶ್ರದ್ಧಾರೂಪದಲ್ಲಿರುವ ಹೇ ದೇವಿ, ನಾನು ನಿನಗೆ ತ್ರಿವಾರ ನಮಸ್ಕರಿಸುತ್ತೇನೆ.
ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ, ನಮೋ ದೇವಿ ಜಗದಂಬಿಕೆ ಮಾತೆ, ನಮೋ ನಮೋ ವಿಖ್ಯಾತೆ ಪುನೀತೆ, ನಮೋ ದೇವಿ ಜಗದಂಬಿಕೆ ಮಾತೆ.